ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ದೈವ ಸನ್ನಿಧಿಯಲ್ಲಿ ನಿನ್ನನ್ನು ಪ್ರಸನ್ನತೆಯಿಂದ ತುಂಬುವ ಕಾಲ. ಅದರಲ್ಲಿ ವಿಶೇಷವಾಗಿ ಈ ತಪಸ್ಸು ಕಾಲ ನಿನ್ನ ಜೀವನಕ್ಕೆ ಅತಿಯಾದ ಅನುಗ್ರಹವನ್ನು ಕೊಡುವಂತಹ ಕಾಲ. ನನ್ನ ಸಹೋದರನೇ, ಸಹೋದರಿಯೇ, ಈ ಬಾಳಿನ ಹೋರಾಟದಲ್ಲಿ, ಬಾಳಿನ ಪಯಣದಲ್ಲಿ, ಬಾಳೆಂಬ ನೌಕೆಯಲ್ಲಿ ನಾವು ಸಾಗಿ ನಡೆಯುತ್ತಾ ಇದ್ದೇವೆ. ನಮ್ಮ ಜೀವನವನ್ನ ಒಂದು ಕ್ಷಣ ನಾವು ತಿರುವಿ ಹಾಕಿ ನೋಡಬೇಕು. ನಾವು ದೇವರನ್ನ ಪ್ರೀತಿಸುತ್ತಾ ಇದ್ದೇವೆ, ದೇವರಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ, ದೇವರನ್ನ ಸ್ತುತಿಸುತ್ತಾ ಇದ್ದೇವೆ, ದೇವರ ಆಜ್ಞೆಗಳನ್ನು ಪಾಲಿಸಿ ನಡೆಯಲು ಶ್ರಮಿಸುತ್ತಾ ಇದ್ದೇವೆ ಹಾಗೂ ಭಯಭಕ್ತಿಯುಳ್ಳವರಾಗಿ ಜೀವಿಸಲು ಸದಾ ನಾವು ಆತುರದಿಂದಿದ್ದೇವೆ. ಇದು ಸತ್ಯ. ಆದರೆ ಇದರ ಮಧ್ಯದಲ್ಲಿ ಸೈತಾನನ ಪ್ರಚೋದನೆ, ಪ್ರಲೋಭನೆಗಳು ನಮ್ಮನ್ನು ಕಾಡುವಾಗ ನಾವು ಸೋತು ಹೋಗುತ್ತೇವೆ. ಕಾರಣ ಇಷ್ಟೇ, ನಾವು ಬಲಹೀನರಾಗಿ ಹೋಗುವಾಗ ಮಾತ್ರ. ನಾವು ಯಾವಾಗ ಬಲಹೀನರಾಗಿ ಹೋಗುತ್ತೇವೋ ಆಗ ನಾವು ಸೋತು ಹೋಗುತ್ತೇವೆ. ಬಲವುಳ್ಳವರಾಗಿರುವುದಾದರೆ ಖಂಡಿತವಾಗಿ ನಾವು ಸೋಲಲು ಸಾಧ್ಯವಿಲ್ಲ. ಹೌದು ನನ್ನ ಸಹೋದರ ಸಹೋದರಿ, ನಾವು ಬಲ ಹೊಂದಿ ಜೀವಿಸಬೇಕು. ಈ ದಿನ ನಾವು ವಿಶೇಷವಾಗಿ ಉಪವಾಸ ಮಾಡುವವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ನೋಡಿ, ಪ್ರತಿಯೊಬ್ಬ ಉಪವಾಸ ಮಾಡುವವನು ತನ್ನ ದೇಹವನ್ನು ದಂಡಿಸಿಕೊಳ್ಳುತ್ತಾನೆ. ಕಾರಣ ಇಷ್ಟೇ, ನಾನು ದೇವರನ್ನ ಕಂಡುಕೊಳ್ಳಬೇಕು, ದೇವರೊಂದಿಗೆ ವಾಸ ಮಾಡಬೇಕು, ದೇವರನ್ನ ಪ್ರೀತಿಸಬೇಕು, ಪಾಪವನ್ನು ಬಿಟ್ಟು ಬಿಡಬೇಕು, ಕೆಟ್ಟದನ್ನು ಬಿಟ್ಟು ಬಿಡಬೇಕು, ನನಗೂ ದೇವರಿಗೂ ಸತ್ಸಂಬಂಧ ಉಂಟಾಗಬೇಕು. ಹೀಗೆ ಅನೇಕ ಆಶೆಗಳಿಂದ ತನ್ನ ದೇಹವನ್ನು ದಂಡಿಸಿಕೊಳ್ಳುತ್ತಾ, ತನ್ನ ಪ್ರೀತಿಯನ್ನು ದೇವರ ಮುಂದೆ ವ್ಯಕ್ತಪಡಿಸುತ್ತಾ ಉಪವಾಸ ಮಾಡುವಂತಹ ಲಕ್ಷಾಂತರ ಕೋಟ್ಯಾಂತರ ಮಕ್ಕಳನ್ನ ನಾವು ಪ್ರಪಂಚದಲ್ಲಿ ನೋಡುತ್ತೇವೆ. 24 ಗಂಟೆಗಳ ಕಠಿಣವಾದ ಉಪವಾಸ ಮಾಡುವವರು, ನೀರನ್ನು ಸಹ ಕುಡಿಯದೆ ಉಪವಾಸ ಮಾಡುವವರು, ಅಥವಾ ರೋಗಿಗಳಾಗಿದ್ದರೂ ಸಹ ಒಂದು ಹೊತ್ತು ಆಹಾರವನ್ನು ಬಿಟ್ಟು ಉಪವಾಸ ಮಾಡುವವರು, ಉಪವಾಸ ಮಾಡುವ ಯುವಕ ಯುವತಿಯರು, ಮಕ್ಕಳು, ಇವರನ್ನೆಲ್ಲ ನಾವು ಸ್ಮರಿಸಬೇಕು ಪ್ರಿಯರೇ. ಯಾವುದಕ್ಕಾಗಿ ಉಪವಾಸ ಮಾಡಬೇಕು? ಯಾಕೆ ಇವರು ಉಪವಾಸ ಮಾಡುತ್ತಾ ಇದ್ದಾರೆ? ಯಾಕೆ ನಾನು ಉಪವಾಸ ಮಾಡುತ್ತಾ ಇದ್ದೇನೆ? ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ನೀನು ಯಾಕೆ ಉಪವಾಸ ಮಾಡುತ್ತಾ ಇದ್ದೀಯಾ? ನಿನಗೆ ಉಪವಾಸ ಮಾಡಲು ಪ್ರೇರಣೆಯನ್ನು ಕೊಟ್ಟವರು ಯಾರು? ನೀನು ಉಪವಾಸ ಮಾಡಲು ನಿನಗೆ ಶಕ್ತಿಯನ್ನು ಕೊಡುತ್ತಿರುವವರು ಯಾರು? ಯಾವುದಕ್ಕಾಗಿ ನೀನು ಉಪವಾಸ ಮಾಡಬೇಕು? ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ದೇವರ ಕರೆ ಇಲ್ಲದೆ ನೀನು ಉಪವಾಸ ಮಾಡಲು ಸಾಧ್ಯವಿಲ್ಲ. ದೇವರ ಆತ್ಮ ಪ್ರೇರಣೆ ಇಲ್ಲದೆ ನಿನಗೆ ಉಪವಾಸ ಮಾಡಲು ಸಾಧ್ಯವಿಲ್ಲ.
ಹೀಗಿರುವಾಗ ನೀನು ಇಂದು ಉಪವಾಸ ಮಾಡುತ್ತಿರುವೆ ಎಂಬುದಾದರೆ, ಅಥವಾ ಒಂದು ವ್ಯಕ್ತಿ ಉಪವಾಸ ಮಾಡುತ್ತಾ ಇದ್ದಾರೆ ಎಂಬುದಾದರೆ, ಅದು ಅತಿ ಶಕ್ತವಾದದ್ದು. ದೇಹವನ್ನು ದಂಡಿಸಿಕೊಂಡು ಎಲ್ಲವನ್ನು ಬಿಟ್ಟು ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಜೀವಿಸಲು ತನ್ನನ್ನೇ ಸಮರ್ಪಿಸಿಕೊಳ್ಳುವಂಥದ್ದಾಗಿದೆ ಉಪವಾಸ. ನನ್ನ ಸಹೋದರನೇ, ಸಹೋದರಿಯೇ, ನೋಡಿ, ಕೆಲವು ಸಾರಿ ಕೆಲವು ವ್ಯಕ್ತಿಗಳನ್ನು ನಾವು ನೋಡುತ್ತೇವೆ. ಬೇಕಾದಂತಹ ಪಾಪವನ್ನು ಮಾಡಿ, ಅನ್ಯಾಯವನ್ನು ಮಾಡಿ, ಅಕ್ರಮವನ್ನು ಮಾಡಿ, ಮತ್ತೊಬ್ಬರ ಜೀವನವನ್ನು ನಾಶ ಮಾಡಿ, ಅವಮಾನಪಡಿಸಿ, ವ್ಯಭಿಚಾರ ಜೀವಿತದೊಂದಿಗೆ, ಅನೈತಿಕ ಸಂಬಂಧದೊಂದಿಗೆ ಅನೇಕ ವಿಷಯದಲ್ಲಿ ಸೋತು ಬಲಾಢ್ಯರಾಗುವವರನ್ನು ನಾವು ನೋಡುತ್ತೇವೆ. ಕೆಲವರು ಅದನ್ನೆಲ್ಲ ಮಾಡಿಯೂ ಸಹ ಏನು ಮಾಡದವರಂತೆ ನಟಿಸುವವರನ್ನು ನಾವು ನೋಡುತ್ತೇವೆ. ಯಾರು ನನ್ನನ್ನು ನೋಡುತ್ತಾರೆ ಎಂಬುವಂಥ ಮನೋಭಾವನೆಯಲ್ಲಿ ಅವಿತು ಪಾಪ ಮಾಡುವವರನ್ನು ನಾವು ನೋಡುತ್ತೇವೆ. ಒಳಸಂಚು ಮಾಡಿ ಕೆಟ್ಟದನ್ನು ಮಾಡಿ ಒಳ್ಳೆಯವರಾಗಿ ನಟಿಸುವವರನ್ನು ನಾವು ನೋಡುತ್ತೇವೆ. ಮತ್ತೊಬ್ಬರ ಜೀವನವನ್ನು, ಕುಟುಂಬವನ್ನು ನಾಶ ಮಾಡಿ ಕೈಗಳಲ್ಲಿ ಜಪಸರನ್ನು ಹಿಡಿದು ನಾನು ಪ್ರಾರ್ಥಿಸುತ್ತಾ ಇದ್ದೇನೆ, ಆಮೇನೆಂದು ಹೇಳುವಂತಹ ನಟನೆಕಾರರನ್ನು ನಾವು ನೋಡುತ್ತೇವೆ. ಈ ನಟನೆಕಾರರ ಮಧ್ಯದಲ್ಲಿ ನಾನು ಮತ್ತು ನೀವು ಒಬ್ಬರಾಗಿದ್ದೇವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರನೇ, ನೀ ಚಿಂತಿಸು ಸಹೋದರಿಯೇ, ಚಿಂತಿಸು. ನೀ ಚಿಂತನೆಗೆ ಒಳಗಾಗುವಾಗ ಮಾತ್ರವೇ ನಿನ್ನನ್ನು ಕುರಿತು ನೀನು ಅರಿತುಕೊಳ್ಳಲು ಸಾಧ್ಯ, ಇಲ್ಲದಿದ್ದರಲ್ಲ. ಕೀರ್ತನೆಗಾರ 94ನೇ ಅಧ್ಯಾಯದಲ್ಲಿ 7ನೇ ವಚನದಲ್ಲಿ ಹೇಳುತ್ತಾನೆ, ಅವರಾಡಿಕೊಳ್ಳುತ್ತಿಹರು ಪ್ರಭು ನೋಡನೆಂದು, ಯಾಕೋಬ್ಯರ ಸ್ವಾಮಿದೇವ ವಿಚಾರಿಸನೆಂದು. ಅವರಾಡಿಕೊಳ್ಳುತ್ತಿಹರು ಪ್ರಭು ನೋಡನೆಂದು, ದೇವರು ನೋಡುವುದಿಲ್ಲವೆಂದು ಅವರು ತಿಳಿದುಕೊಂಡಿದ್ದಾರೆ. ಯಾಕೋಬ್ಯರಾದಂತಹ ಸ್ವಾಮಿ ದೇವರು ಅದನ್ನು ಅವರು ಮಾಡಿದ ತಪ್ಪನ್ನು ವಿಚಾರಿಸುವುದಿಲ್ಲ ಎಂಬುದಾಗಿ ಅವರು ಗ್ರಹಿಸಿದ್ದಾರೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಹೀಗೆ ನಾನು ಮತ್ತು ನೀವು ಸಹ ಇದೇ ಒಂದು ಚಿಂತನೆಯಲ್ಲಿ ಇದೇ ಒಂದು ಜೀವನವನ್ನು ಮಾಡುತ್ತಾ ಇದ್ದೇವಾ? ಹೌದು, ಮಾಡುತ್ತಾ ಇದ್ದೇವೆ. ಒಂದಲ್ಲ ಒಂದು ವಿಷಯದಲ್ಲಿ ನಾವು ದೇವರು ನೋಡುವುದಿಲ್ಲವೆಂಬುದನ್ನು ಮರೆತು ಹೋಗಿದ್ದೇವೆ. ದೇವರು ವಿಚಾರಿಸುವುದಿಲ್ಲ ಎಂಬುದನ್ನು ನಾವು ಮರೆತು ಹೋಗಿದ್ದೇವೆ. ಜೀವಬಾಧ್ಯರ ಪಟ್ಟಿಯಲ್ಲಿ ನಾನು ಮತ್ತು ನೀವು ಮಾಡಿದ ಪಾಪ ಅಪರಾಧಗಳು ಬರೆಯಲ್ಪಟ್ಟಿದೆ, ಒಳಿತು ಕೆಡುಕುಗಳು ಬರೆಯಲ್ಪಟ್ಟಿದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನ ಅಪರಾಧಗಳನ್ನು ನೆನಪಿಗೆ ತಂದುಕೋ. ದೇವರು ನೋಡುವುದಿಲ್ಲವೆಂದು ನೀವು ವಿಚಾರಿಸಬೇಡ. ನೀನು ಏನೇ ಪಾಪ, ಅನ್ಯಾಯ, ಅಕ್ರಮ, ಅನಾಚಾರಗಳನ್ನು ಮಾಡಿದರೂ ಸಹ ನಿನಗೇನು ಸಂಭವಿಸದಿರುವುದರಿಂದ ಅಯ್ಯೋ ದೇವರು ನನ್ನನ್ನು ಕ್ಷಮಿಸಿದ್ದಾರೆ, ದೇವರಿಗೆ ನಾನು ಯಾರೆಂದು ಗೊತ್ತು ಎಂದು ನಟನೆ ಮಾಡಬೇಡ, ನಟಿಸಬೇಡ. ದೇವರಿಗೆಲ್ಲವೂ ಗೊತ್ತು. ಇಂದು ನೀನು ಏನು ಮಹಾ ಅಪರಾಧಗಳನ್ನು ಮಾಡಿದರೂ, ಪಾಪವನ್ನು ಮಾಡಿದರೂ ನಿನಗೇನೂ ಸಂಭವಿಸಲಿಲ್ಲ, ದೇವರು ನಿನ್ನ ಜೊತೆ ಇದ್ದಾರೆ ಎಂದು ನೀನು ಎಣಿಸುವುದಾದರೆ ನಿನಗೆ ಆ ಪ್ರೇರಣೆಯನ್ನು ಕೊಡುತ್ತಿರುವವನು ಸೈತಾನ. ನೀನು ದೇವರೊಂದಿಗೆ ಪರಿವರ್ತನೆ ಹೊಂದದೆ, ದೇವರ ಮುಂದೆ ಪರಿವರ್ತನೆ ಹೊಂದದೆ ಜೀವಿಸುವಂತೆ ನಿನಗೆ ಪ್ರಚೋದನೆಯನ್ನು ಕೊಡುವವನು, ನಿನ್ನಲ್ಲಿ ಕೆಟ್ಟದನ್ನು ತುಂಬಿಸುತ್ತಿರುವವನು ಸೈತಾನ.
ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಎಂದಿಗೂ ನೀನು ದೇವರ ಮುಂದೆ ಇರುವುದಾದರೆ ನೀನು ಮಾಡಿದ ಪಾಪಕ್ಕೆ ಪಶ್ಚಾತ್ತಾಪ ಪಡುವುದು ಮಾತ್ರವಲ್ಲ, ಪರಿವರ್ತನೆಯೊಂದಿಗೆ ನೀನು ಜೀವನವನ್ನು ಬದಲಾಯಿಸಿಕೊಳ್ಳುವೆ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ಸಹೋದರಿಯೇ, ಚಿಂತಿಸು. ದೇವರು ನಿನಗೆ ದಾನವಾಗಿ ದಯಪಾಲಿಸಿದಂತಹ ಈ ಜೀವಿತದಲ್ಲಿ ಎಷ್ಟರ ಮಟ್ಟಿಗೆ ನಿನ್ನ ದೇವರಿಗಾಗಿ ನಿನ್ನ ಜೀವನವನ್ನು ಸಮರ್ಪಿಸಿರುವೆ? ಈ ತಪಸ್ಸು ಕಾಲದಲ್ಲಿ ಎಷ್ಟರ ಮಟ್ಟಿಗೆ ನಿನ್ನನ್ನು ನೀನು ಪರಿವರ್ತಿಸಿಕೊಳ್ಳಲು ಯತ್ನಿಸಿರುವೆ? ಚಿಂತಿಸು, ಚಿಂತಿಸು, ಚಿಂತಿಸು. ಉಪವಾಸ ಪ್ರಾರ್ಥನೆಯೊಂದಿಗೆ ನಿನ್ನ ಜೀವನವನ್ನ ಪರಿವರ್ತಿಸಿಕೊಳ್ಳಲು ದೇವರ ಸಹಾಯವನ್ನು ಯಾಚಿಸು. ಕೀರ್ತನೆಗಾರ ಹೇಳುತ್ತಾನೆ, 94ನೇ ಅಧ್ಯಾಯ 7ನೇ ವಚನ, ಅವರಾಡಿಕೊಳ್ಳುತ್ತಿರುವುದು ಪ್ರಭು ನೋಡನೆಂದು, ಯಾಕೋಬ್ಯರ ಸ್ವಾಮಿ ದೇವ ವಿಚಾರಿಸನೆಂದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು 94ನೇ ಅಧ್ಯಾಯ ವಾಕ್ಯ 7. ಅವರಾಡಿಕೊಳ್ಳುತ್ತಿಹರು ಪ್ರಭು ನೋಡಲೆಂದು, ಯಾಕೋಬಿನ ಸ್ವಾಮಿ ದೇವ ವಿಚಾರಿಸನೆಂದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 94ನೇ ಅಧ್ಯಾಯ ವಾಕ್ಯ 7. ಅವರಾಡಿಕೊಳ್ಳುತ್ತಿಹರು ಪ್ರಭು ನೋಡನೆಂದು, ಯಾಕೋಬ್ಯರ ಸ್ವಾಮಿ ದೇವ ವಿಚಾರಿಸನೆಂದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 94ನೇ ಅಧ್ಯಾಯ 7ನೇ ವಾಕ್ಯ. ಅವರಾಡಿಕೊಳ್ಳುತ್ತಿಹರು ಪ್ರಭು ನೋಡನೆಂದು, ಯಾಕೋಬ್ಯರ ಸ್ವಾಮಿ ದೇವ ವಿಚಾರಿಸನೆಂದು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 94ನೇ ಅಧ್ಯಾಯ 7ನೇ ವಾಕ್ಯ.
ಅವರಾಡಿಕೊಳ್ಳುತ್ತಿಹರು ಪ್ರಭು ನೋಡನೆಂದು, ಯಾಕೋಬ್ಯರ ಸ್ವಾಮಿ ದೇವ ವಿಚಾರಿಸನೆಂದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 94ನೇ ಅಧ್ಯಾಯ 7ನೇ ವಾಕ್ಯ. ಅವರಾಡಿಕೊಳ್ಳುತ್ತಿಹರು ಪ್ರಭು ನೋಡಲೆಂದು, ಯಾಕೋಬರ ಸ್ವಾಮಿ ದೇವ ವಿಚಾರಿಸಲೆಂದು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ನಿಮ್ಮ ಮುಂದೆ ಕುಳಿತಿರುವಾಗ ನೀವು ನಮ್ಮನ್ನು ನೋಡುತ್ತಿದ್ದೀರಿ ರಾಜ, ನಮ್ಮನ್ನು ವಿಚಾರಿಸುತ್ತಾ ಇದ್ದೀರಿ ರಾಜ. ಸ್ವಾಮಿ, ತಪಸ್ಸು ಕಾಲದಲ್ಲಿ ನಾವು ಪರಿವರ್ತನೆಯೊಂದಿಗೆ ಬಾಳುವ ಕೃಪೆಯನ್ನು ಕೊಡಿರಿ. ಪಾಪವನ್ನು ಬಿಟ್ಟು ಬಾಳುವಂತಹ ಕೃಪೆಯನ್ನು ನಮಗೆ ಕೊಡಿರಿ. ವಿಶೇಷವಾಗಿ ಉಪವಾಸ ಮಾಡುತ್ತಿರುವಂತಹ ಎಲ್ಲ ಮಕ್ಕಳನ್ನು ಸ್ವಾಮಿ ದೃಢಪಡಿಸಿ, ಬಲಪಡಿಸಿ, ಅವರಿಗೆ ಶಕ್ತಿಯನ್ನು ಕೊಡಿರಿ ಸ್ವಾಮಿ. ಅವರಿಗೆ ಜ್ಞಾನೋದಯವನ್ನು ಕೊಡಿರಿ. ಅವರ ಜೀವಿತವು ಆಶೀರ್ವಾದ ಜೀವಿತವಾಗಿ ಮಾರ್ಪಾಡಾಗಲಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಈ ಒಬ್ಬೊಬ್ಬ ಮಕ್ಕಳ ಶಬ್ದವನ್ನು ನೀವು ಆಲಿಸಿದ್ದೀರಿ. ಇವರ ಉಪವಾಸಗಳನ್ನು ನೀವು ಅರಿತಿದ್ದೀರಿ. ಇವರ ಪಶ್ಚಾತ್ತಾಪವನ್ನು ನೀವು ತಿಳಿದಿದ್ದೀರಿ. ಆಶೀರ್ವದಿಸಿರಿ ಸ್ವಾಮಿ. ಇವರನ್ನು ತುಂಬಿ ಕುಲುಕಿ ಅಭಿಷೇಕಿಸಿರಿ ಸ್ವಾಮಿ. ಅಪ್ಪ, ಇವರು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ಇವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಇವರ ಜನ್ಮ ಕೊಟ್ಟ ತಂದೆ ತಾಯಿಂದಿರು ಆಶೀರ್ವಾದ ಹೊಂದಲಿ. ಒಡ ಹುಟ್ಟಿದವರ ಆಶೀರ್ವಾದ ಹೊಂದಲಿ. ಇವರ ಬಾಳ ಸಂಗಾತಿ, ಇವರ ಪತ್ನಿ, ಮಕ್ಕಳು, ಪತಿ ಸ್ವಾಮಿ ಆಶೀರ್ವಾದವನ್ನು ಪಡೆಯಲಿ. ಇವರನ್ನು ಪ್ರೀತಿಸುವವರು, ಇವರನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ.
ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರು ಮಾಡುವ ಎಲ್ಲ ಕಾರ್ಯಗಳು ಆಶೀರ್ವಾದ ಹೊಂದಲಿ. ಇವರ ಮನೆಯಲ್ಲಿರುವ ದಾರಿದ್ರ್ಯಗಳು ನೀಗಿ ಹೋಗಲಿ. ಇವರ ಸಾಲ ಸಮಸ್ಯೆಗಳು ನೀಗಿ ಹೋಗಲಿ. ಇವರ ಮಕ್ಕಳು ಸ್ವಾಮಿ ಉದ್ಧಾರವಾಗಲಿ. ನಿಮ್ಮ ಕೃಪೆಯಿಂದ ಇವರನ್ನು ತಲೆಯಿಂದ ಪಾದದವರೆಗೂ ತುಂಬಿ ಅಭಿಷೇಕಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೇನ್.